ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೈಕೋರ್ಟಲ್ಲಿ ಈ ದಿನ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಭರ್ಜರಿಯಾಗಿ ನಡೆಯಿತು. ಲಾಸ್ಟ್ ಡೇಟ್ ಇತ್ತಲ್ಲ, ಆ ಟೈಮಲ್ಲೂ ಕೂಡ ಪ್ರಸನ್ನ ಕುಮಾರ್ ಅವರು ಪ್ರತಿವಾದವನ್ನು ಮಾಡಿದರು. ಇಂದು ಕೂಡ ಅವರ ಪ್ರತಿವಾದವನ್ನು ಮುಂದುವರಿಸ್ತಾರೆ. ಅದಾದಮೇಲೆ ಸಿ ವಿ ನಾಗೇಶ್ ಅವರು ಕೂಡ ವಾದ ಮಂಡನೆಯನ್ನು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಪಾನಿಪುರಿ ಕೆಟ್ಟು ಕಿಟ್ಟಿ ಮತ್ತು ದುನಿಯಾ ವಿಜಿ ಕೇಸ್ನಲ್ಲೂ ಕೂಡ ಅದು ಅಪಹರಣ ಆಗಲ್ಲ ಅಂತ ಹೇಳಿ ತಿರಸ್ಕಾರ ಆಗಿದೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಅದೇ ಒಂದು ಸಂದರ್ಭದಲ್ಲಿ ಪ್ರಸನ್ನ ಕುಮಾರ್ ಅವರು ಹೇಳ್ತಾರೆ, ಇಲ್ಲ ಇವರು ಮೋಸದಿಂದ ಅವರನ್ನು ಅಪಹರಿಸಿದ್ದಾರೆ, ಮೋಸದಿಂದ ಅಪಹರಿಸಿದ್ರೆ ಅದು ಕಿಡ್ನ್ಯಾಪ್ ಅಂಡರಲ್ಲೇ ಬರುತ್ತೆ, ಕಿಡ್ನ್ಯಾಪ್ ಅಷ್ಟೇ ಅಲ್ಲ ಇವರು ರಾಬರಿ ಬೇರೆ ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನು ಇದೇ ಒಂದು ಸಂದರ್ಭದಲ್ಲಿ ಹೇಳ್ತಾರೆ. ಆಮೇಲೆ ಕಾರಣಗಳನ್ನ ತಿಳಿಸದೆ ಆರೋಪಿಗಳಿಗೆ ಬಂಧನ ಮಾಡಿದ್ದಾರೆ ಅಂತ ವಾದ ಮಾಡಿರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ, ಬಂಧನಕ್ಕೆ ಆರೋಪಿಗಳಿಗೆ ನಾವು ಕಾರಣಗಳನ್ನು ತಿಳಿಸಿದ್ದೀವಿ, ಕೋರ್ಟ್ನ ಆದೇಶದಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಿದ್ದೀವಿ ಅಂತ ಪ್ರಸನ್ನ ಕುಮಾರ್ ಅವರು ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಜಡ್ಜ್ ಸಾಹೇಬ್ರು ವಿಶ್ವಜಿತ್ ಶೆಟ್ಟಿ ಅವರು ಸಾಕ್ಷಿಗಳ ಹೇಳಿಕೆನ ಯಾಕೆ ನೀವು ತಡ ಮಾಡಿದ್ದೀರಾ, ಯಾಕೆ ನಿಧಾನ ಆಯಿತು ಅವ್ರ ಹೇಳಿಕೆಗಳನ್ನ ತಗೊಳ್ಳೋಕ್ಕೆ ಅಂತ ಜಡ್ಜ್ ಅವರು ಕೇಳ್ತಾರೆ. ಆ ಒಂದು ಪ್ರಶ್ನೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೂನ್ ಹದಿನೈದನೇ ತಾರೀಕು ನಾವು ಸಿ ಡಿ ಆರ್ ನೋಡಾದ್ಮೇಲೆ ಗೊತ್ತಾಯಿತು ಕಿರಣ್ ಕೂಡ ಆ ಜಾಗದಲ್ಲಿದ್ದಾನೆ ಅಂತ. ಗೊತ್ತಾದ್ಮೇಲೆ ನಾವು ಅವನ ಹೇಳಿಕೆಯನ್ನ ತಗೊಂಡಿದ್ದೀವಿ, ಅದಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾರೆ. ಆಮೇಲೆ ಪುನೀತ್ ಅನ್ನೋ ಸಾಕ್ಷಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ಗೋವಾಗೆ ಹೋಗಿದ್ದ, ಆಮೇಲೆ ತಿರುಪತಿಗೆ ಹೋಗಿದ್ದ, ಆಮೇಲೆ ಹುಬ್ಳಿಗೆ ಹೋದ, ಅವ್ನು ಬಂದಿದ್ದು ತಡವಾಯಿತು, ಅದಕ್ಕೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, hotel C C T V footages ಇದು ಎಲ್ಲ ಇದೆ, ಅದಕ್ಕಾಗಿ ತಡ ಆಯಿತು ಅನ್ನೋ ಒಂದು ಮಾತನ್ನು ಪ್ರಸನ್ನ ಕುಮಾರ್ ಅವರು ತಮ್ಮ ಪ್ರತಿವಾದದಲ್ಲಿ ತಿಳಿಸ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ವಿ ನಾಗೇಶ್ ಅವರು ಮತ್ತೆ ಹೇಳ್ತಾರೆ, ಜೂನ್ ಹನ್ನೊಂದನೇ ತಾರೀಕು ಸಾಕ್ಷಿಗಳು ಸ್ಥಳದಲ್ಲೇ ಇದ್ರೂ ಕೂಡ ಇವರು ವಿಳಂಬ ಮಾಡಿದ್ದಾರೆ. ಜೂನ್ ಒಂಬತ್ತನೇ ತಾರೀಕು ಕೂಡ ಸಾಕ್ಷಿ ಬೆಂಗಳೂರಿನಲ್ಲೇ ಇದ್ರು. ಜೂನ್ ಹತ್ತನೇ ತಾರೀಕು ಪುನೀತ್ ಅನ್ನೋ ಸಾಕ್ಷಿ ಗೋಡಾನ್ಗೆ ಬಂದು ಹೋಗಿದ್ದೆ ಅಂತ ಆತನೇ ತನ್ನ ಹೇಳಿಕೆಯಲ್ಲಿ ಕೊಟ್ಟಿದ್ದಾನೆ. ಆದರೂ ಕೂಡ ಇವರು ಸಾಕ್ಷಿಯನ್ನ ತಗೊಳ್ಳೋದ್ರಲ್ಲಿ ವಿಳಂಬ ಮಾಡಿದ್ದಾರೆ ಅಂತ ಹೇಳಿ ಸಿ ವಿ ನಾಗೇಶ್ ಅವರು ಮತ್ತೆ ವಾದ ಮಾಡ್ತಾರೆ. ಮಧ್ಯಂತರ ಜಾಮೀನು ದರ್ಶನ್ ಅವ್ರಿಗೆ ಯಾಕೆ ಕೊಡ್ತಾರೆ ಅಂತಂದ್ರೆ, ಇಮಿಡಿಯೇಟ್ ಅವ್ರಿಗೆ ಸರ್ಜರಿ ಆಗಬೇಕು, ಸರ್ಜರಿ ಆಗಿಲ್ಲ ಅಂದ್ರೆ ಪ್ಯಾರಾಲಿಸಿಸ್ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅದಕ್ಕೆ ತಕ್ಕಂತೆ ಬಳ್ಳಾರಿಲಿರುವಂತಹ ಡಾಕ್ಟರ್ ಕೂಡ ಹೇಳಿರ್ತಾರೆ, ಹೌದು ಇವ್ರಿಗೆ ಎಮರ್ಜೆನ್ಸಿ ಇದೆ, ಆಪರೇಷನ್ ಆಗಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಅವ್ರಿಗೆ ಮಧ್ಯಂತರ ಜಾಮೀನು ಮಂಜೂರು ಮಾಡಿರ್ತಾರೆ ಆರು ವಾರಗಳ ಕಾಲ. ಈಗಾಗಲೇ ಐದು ವಾರ ಕಂಪ್ಲೀಟ್ ಆಗಿದೆ, ಇನ್ನೇನೋ ಆರನೇ ವಾರ ಹನ್ನೊಂದನೇ ತಾರೀಕು ಅದು ಕಂಪ್ಲೀಟ್ ಆಗೋಗ್ಬಿಡತ್ತೆ. ಅದಕ್ಕೆ ಪ್ರಸನ್ನ ಕುಮಾರ್ ಅವ್ರು ಏನು ಹೇಳ್ತಾರೆ ಅಂದರೆ, ಇಷ್ಟು ದಿನ ಆದರೂ ಕೂಡ ಇವರು ಬಂದ್ಮೇಲೂ ಆಪರೇಷನ್ ಮಾಡಿಸಿಲ್ಲ, ಯಾಕೆ ಆಪರೇಷನ್ ಆಗಿಲ್ಲ, ಇವರು ಮಧ್ಯಂತರ ಜಾಮೀನನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಅವರು ವಾದ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಿ ವಿ ನಾಗೇಶ್ ಅವರು ಮಧ್ಯ ಪ್ರವೇಶ ಮಾಡ್ತಾರೆ. ಹೌದು, ಐದು ವಾರ ಆಗೋಯ್ತು ಅಂತ ಹೇಳಿ ನಾವು ಸರ್ಜರಿ ಮಾಡೋಕ್ಕಾಗುತ್ತಾ, ವೈದ್ಯರಿಗೆ ನಾವು ಫೋರ್ಸ್ ಮಾಡೋಕ್ಕಾಗುತ್ತಾ? ಬಳ್ಳಾರಿಲಿ ಡಾಕ್ಟರ್ ಹೇಳಿದ್ರು ಆಪರೇಷನ್ ಮಾಡಬೇಕು ಅಂತ, ಬಿ ಜಿ ಎಸ್ ಹಾಸ್ಪಿಟಲಲ್ಲೂ ಕೂಡ ಅವರು ಅದನ್ನೇ ಹೇಳಿದ್ರು, ಆಪರೇಷನ್ ಮಾಡಬೇಕು ಅಂತ. ಆದರೆ ಯಾವಾಗ ಮಾಡಿಸ್ಬೇಕು ಅನ್ನೋದನ್ನು ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ಅದನ್ನು ನಾವು ಡಿಸೈಡ್ ಮಾಡೋಕ್ಕಾಗುತ್ತಾ? ಬೇಲ್ ಮುಗ್ದೋಗ್ತಾ ಇದೆ ಅಂತ ಹೇಳಿ ಅವ್ರಿಗೆ ನಾವು ಫೋರ್ಸ್ ಮಾಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಮತ್ತು ಅಷ್ಟೇ ಅಲ್ಲ, ಮಧ್ಯಂತರ ಜಾಮೀನಿನ ಷರತ್ತುಗಳನ್ನು ನಮ್ಮ ಕಕ್ಷಿದಾರರು ಉಲ್ಲಂಘನೆ ಮಾಡಿಲ್ಲ ಅನ್ನೋ ಒಂದು ವಿಚಾರನ ಇಲ್ಲಿ ಹೈಲೈಟ್ ಮಾಡ್ತಾರೆ. ಅಷ್ಟೇ ಅಲ್ಲ, ಡಿಸೆಂಬರ್ ಹನ್ನೊಂದನೇ ತಾರೀಕು ದರ್ಶನ್ ಅವ್ರಿಗೆ ಸರ್ಜರಿ ಮಾಡಿಸ್ಬೇಕು ಅಂತ ಡೇಟ್ ನಿಗದಿಯಾಗಿದೆ ಅನ್ನೋದನ್ನ ಕೋರ್ಟ್ ಗಮನಕ್ಕೆ ಸಿ ವಿ ನಾಗೇಶ್ ಅವರು ತರ್ತಾರೆ. ಆಮೇಲೆ ಇಷ್ಟೂ ದಿನಗಳ ಕಾಲ ನಾವು ಯಾಕೆ ಸರ್ಜರಿ ಮಾಡಿಲ್ಲ ಅಂದರೆ, ಸರ್ಜರಿ ಮಾಡೋದಕ್ಕೆ ಏನೆಲ್ಲ ಚಿಕಿತ್ಸೆಗಳು ಬೇಕಾಯಿತೋ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತಾ ಇತ್ತು, ಹಾಗಾಗಿ ಸರ್ಜರಿ ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ಮಾತನ್ನು ಕೋರ್ಟ್ ಗಮನಕ್ಕೆ ತರ್ತಾರೆ. ಮತ್ತು ಇನ್ನು ಎಲ್ಲ ಆರೋಪಿಗಳ ಬಟ್ಟೆಗಳಲ್ಲಿ ರೇಣುಕಾಸ್ವಾಮಿ ರಕ್ತ ಇದೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ವಿ ನಾಗೇಶ್ ಅವರು ಹೇಳ್ತಾರೆ, ಎರಡು ಪಾಯಿಂಟ್ ಐದು ಇಂಟು ಒಂದು ಸೆಂಟಿಮೀಟರಷ್ಟು ಗಾಯ ಮಾತ್ರ ಆತನ ದೇಹದಲ್ಲಾಗಿರೋದು, ಇನ್ನು ಮಿಕ್ಕಿದ್ದೆಲ್ಲ ಬಾಸುಂಡೆ ಗಾಯ ಆಗಿರೋದು. ಹಾಗಿದ್ಮೇಲೆ ಅಷ್ಟೂ ಜನ ಆರೋಪಿಗಳ ಬಟ್ಟೆಗಳ ಮೇಲೆ ಹೇಗೆ ರಕ್ತ ಇರಲಿಕ್ಕೆ ಸಾಧ್ಯ? ಸುಖ ಸುಮ್ಮನೆ ಕೆಲವೊಂದು ಸಾಕ್ಷಿಗಳನ್ನ ಪ್ಲಾಂಟ್ ಮಾಡಿದ್ದಾರೆ, ತನಿಖಾಧಿಕಾರಿಗಳಿಗೆ ಅನುಕೂಲ ಆಗಲಿ ಅಂತ ಆ ರೀತಿ ರಿಪೋರ್ಟ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಸಿ ವಿ ನಾಗೇಶ್ ಅವರು ವಾದ ಮಾಡ್ತಾರೆ. ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ದರ್ಶನ್ ಅವ್ರದ್ದು ಮಧ್ಯಂತರ ಜಾಮೀನು ಮುಕ್ತಾಯವಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಸಿ ವಿ ನಾಗೇಶ್ ಅವರು ಬೇಲ್ ಎಕ್ಸ್ಟೆನ್ಷನ್ ಬೇಕು, ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಅವರಿಗೆ ಆಪರೇಷನ್ ಕೂಡ ನಿಗದಿಯಾಗಿದೆ ಅಂತ ಕೋರ್ಟ್ ಗಮನಕ್ಕೆ ತಂದಂತಹ ಸಂದರ್ಭದಲ್ಲಿ ನೆಕ್ಸ್ಟ್ ಡೇಟ್ ಯಾವಾಗ ಕೊಡ್ತಾರೋ ಅಲ್ಲಿವರೆಗೂ ಕೂಡ ಬೇಲ್ ಎಕ್ಸ್ಟೆನ್ಷನ್ ಆಗುತ್ತೆ ಅಂತ ಹೇಳಿ ಮಧ್ಯಂತರ ಜಾಮೀನನ್ನು ವಿಸ್ತರಣೆ ಮಾಡ್ತಾರೆ. ಸೊ ಇದರಿಂದ ದರ್ಶನ್ ಅವ್ರಿಗೆ ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಸೊ ಡಿಸೆಂಬರ್ ಹನ್ನೊಂದನೇ ತಾರೀಕು ಅವ್ರಿಗೆ ಆಪ್ರೇಷನ್ ಕೂಡ ಆಗ್ತಾ ಇದೆ. ಮತ್ತು ಇನ್ನು ರೆಗ್ಯುಲರ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಮೂರ್ತಿಗಳು ದರ್ಶನ್ ಅವರ ಜಾಮೀನು ಅರ್ಜಿ ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಸೊ ನೆಕ್ಸ್ಟ್ ಡೇಟ್ ಯಾವಾಗ ಅಂತ ತಿಳ್ಕೊಂಡು ನಾನು ಮುಂದಿನ ವಿಡಿಯೋಲಿ ನಾನು ಮಾಡ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.